ಬೀದರ ತಾಲೂಕಿನ ತಡಪಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಸವರಾಜ ಬಾಬುರಾವ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ದಶರಥ ಲಕ್ಷ್ಮಣ್ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಈ ಚುನಾವಣೆ ಚುನಾವಣಾಧಿಕಾರಿಯಾಗಿದ್ದ ವಿಷ್ಣು ರಾಠೋಡ್ ಅವರ ನೇತೃತ್ವದಲ್ಲಿ ನಡೆದಿದೆ. ಈ ನಿಮಿತ್ತ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ಆಡಳಿತ ಮಂಡಳಿಯವರಿಗೂ ಬೆಂಬಲಿಗರು, ಆಪ್ತರು ಸನ್ಮಾನಿಸಿ ಶುಭ ಕೋರಿದರು. ಅಧ್ಯಕ್ಷರಾದ ಬಸವರಾಜ ಬಾಬುರಾವ್ ಪಾಟೀಲ್ ಅವರು ಈ ಕುರಿತಾಗಿ ಮಾತನಾಡಿ, ನನ್ನ ಮೇಲೆ ವಿಶ್ವಾಸವಿಟ್ಟು ನನಗೆ ಈ ಜವಾಬ್ದಾರಿ ನೀಡಿದ್ದು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ರೈತರಿಗೆ ಸಿಗಬೇಕಾದ ಎಲ್ಲ ರೀತಿಯ ಸಹಕಾರ ಸೌಲಭ್ಯ ಪ್ರಾಮಾಣಿಕವಾಗಿ ದೊರಕಿಸಿಕೊಡುವುದಾಗಿ, ಒಕ್ಕಲಿಗರಿಗೆ ಸಾಲ ಸೌಲಭ್ಯ, ಬೀಜ ವಿತರಣೆ, ಮಳಿಗೆ ವ್ಯವಸ್ಥೆ, ಗೋದಾಮ್ ವ್ಯವಸ್ಥೆ ಹೀಗೆ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ, ಒಕ್ಕಲಿಗರ ಕೈ ಬಲಪಡಿಸುವುದಾಗಿ ಈ ಮೂಲಕ ಅಧ್ಯಕ್ಷರಾದ ಬಸವರಾಜ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಮುಖ್ಯ ಕಾರ್ಯನಿರ್ವಾಹಕ ಸಂತೋಷ ಸ್ವಾಮಿ, ನಿರ್ದೇಶಕರಾದ ಮಾರುತಿ ತಂದೆ ನರಸಪ್ಪ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಘಾಳೆಪ್ಪ ಮಾಣಿಕಪ್ಪ, ಮಾರುತಿ ಜಗನ್ನಾಥ್ ನಾಗಶೆಟ್ಟಿ, ರಾಜಕುಮಾರ್ ಬಕ್ಕಪ್ಪ, ಸಂಜೀವ್ ಕುಮಾರ್ ಶಿವರಾಜ್, ಜಾಲಿಬಾಯಿ ನಾಗಶೆಟ್ಟಿ, ಚಂದ್ರಮ್ಮ ಭೀಮಣ್ಣ, ನರಸಪ್ಪ ಜರಗೊಂಡ, ಅನಿಲಕುಮಾರ ಶಂಕರಪ್ಪ, ಮಾಣಿಕರಾವ್ ನಾಗಪ್ಪ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಾದ ಸಂತೋಷ ಸ್ವಾಮಿ ಸೇರಿದಂತೆ ಇನ್ನಿತರರು ಇದ್ದರು.
ಅಧ್ಯಕ್ಷರು, ಉಪಾಧ್ಯಕ್ಷರು, ಹನ್ನೆರಡು ಜನ ಹತ್ತು ಸದಸ್ಯರು ಕುಂತಿ ಬಸವರಾಜ್ ತಂದೆ ಬಾಬುರಾವ್ ಪಾಟೀಲ್ ಅವರಿಗೆ ಅಧ್ಯಕ್ಷರು ಅಂಥೇಳಿ ಆಯ್ಕೆ ಮಾಡಿದ್ದಾರೆ. ಹಾಗೂ ಅದೇ ರೀತಿಯಾಗಿ ದಸರಾ ತಂದೆ ಲಕ್ಷ್ಮಣ್ ತಡ್ಪಳ್ಳಿ ಇವರಿಗೆ ಉಪಾಧ್ಯಕ್ಷರು ಅಂಥೇಳಿ ಆಯ್ಕೆ ಮಾಡಿದ್ದಾರೆ. ಅವರು ನಮ್ಮ ಪಿ ಕೆ ಪಿ ಎಸ್ನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಆಯ್ಕೆ ಎಲ್ಲ ನಿರ್ದೇಶಕರು ಕೂಡ ಆಯ್ಕೆ ಮಾಡಿದ್ದಾರೆ ಅಂಥೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ಕೊತೇನೆ. ನನ್ನ ಹೆಸರು ಸಂತೋಷ್ ಸ್ವಾಮಿ, ಮುಖ್ಯ ಕಾರ್ಯನಿರ್ವಾಹಕರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ತಡ್ಪಳ್ಳಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಬಸವರಾಜ ಬಾಬುರಾವ್ ಪಾಟೀಲ್ ಹೊನ್ನಡ್ಡಿ, ನಾ ಅಧ್ಯಕ್ಷ ಆಗೀನಿ ಇಲ್ಲಿ. ನಂಗೆ ಹನ್ನೊಂದು ನಾ ಹತ್ತು ಜನ ಕುಂತು ಅಧ್ಯಕ್ಷ ಮಾಡ್ಯಾರ. ಏನು ಅಧ್ಯಕ್ಷದಾಗ ಏನು ನಾ ಚಡವಡಿ ಏನು ಬಿದ್ದಿಲ್ಲ. ಮುಂದೆ ಯಾವುದೇ ಕೆಲಸ ಇದ್ರೆ, ಯಾವ್ದು ಕೆಲಸ ಇದ್ರು ಭೀ ನಾ ಹಿಂದುವರ್ಸಲ್ಲ, ಮುಂದುವರ್ಸ್ತೆ. ಅದಕ್ಕೆ ಯಾವುದೇ ಯಾವುದೇ ಕೆಲಸ ಬರಲಿ, ರೈತರು ಬೆಳೆ ಸಾಲ ಆಗಲಿ, ಯಾವುದೇ ಆಗಲಿ, ಏನೇ ಇದು ದನ loan, borewell loan, pipe line loan ಯಾವ್ದು ಬಂದ್ರು ಭೀ ಸಹಕಾರ ಮಾಡ್ತೀವಿ. ಸರ್ಕಾರದಿಂದ ಏನು ಸವಲತ್ತು ಬಂದ್ರು ಭೀ ಮಾಡ್ತೀವಿ. ಯಶಸ್ವಿನಿ ಕಾರ್ಡು.
ಮಾರುತಿ ತಂದೆ ನರಸಪ್ಪ, ನಾನು ಈ ತಡಪಳ್ಳಿ ಪಿ ಕೆ ಪಿ ಎಸ್ ಬ್ಯಾಂಕಿಗೆ ಡೈರೆಕ್ಟ್ರಾಗಿ ಗೆದ್ದಿದ್ದೀನಿ, ಆಯ್ಕೆ ಆಗಿದ್ದೀನಿ. ಈ ನಮ್ಮ ಬಾಬುರಾವ್ ಬಸವರಾಜ್ ತಂದೆ ಬಾಬುರಾವ್ ಪಾಟೀಲ್ ಹೊನ್ನಡಿ ಇವ್ರಿಗೆ ನಾವು ಎಲ್ಲ ಸದಸ್ಯರು ಕಲಿತು ಅವಿರೋಧವಾಗಿ ಇವರಿಗೆ ಅಧ್ಯಕ್ಷ ಮಾಡಿದೆವು. ಮತ್ತು ದಶರಥ್ ತಂದೆ ಲಕ್ಷ್ಮಣ್ ತಡಪಳ್ಳಿ ಇವರಿಗೆ ಉಪಾಧ್ಯಕ್ಷ ಮಾಡಿದೆವು. ನಾವೇನದಕ್ಕೆ ಒಂದು ಎಲ್ಲ ಪೆನಲ್ದವ್ರು ಒಂದೇ ಸೈಡಾಗಿ ಅವಿರೋಧವಾಗಿ ಮಾಡಿದೆವು. ಈಗ ಮುಂದೆ ನಮ್ಮ ಕೆಲಸ ಏನದ, ಈಗ ನಮಗೇನು ಓಟ್ ಹಾಕಿ ಗೆಲ್ಸ್ಯಾರ ಅಂದ್ರೆ ಅವರು ನಮ್ಮ ಮಾಲಕರು, ನಾವು ಗೆದ್ದು ಬಂದವರು ಅವ್ರ ಆಳ್ಮಕ್ಕಳು, ಅವ್ರ ಆಳ್ಮಕ್ಕಳು ನಾವು, ಹಾಂ ಸೇವಕರು. ಅಂದರೆ ಇದು ಹಳ್ಳಿ ಭಾಷೆದಾಗ ತಿಳಿಯಪ್ಲೆ ಹೇಳತ್ತಿದ್ದೀನಿ. ಈಗ ಅವ್ರಿಗೆ ನಮ್ಮ ಒಕ್ಕಲಿಗರಿಗೆ ನಮ್ಗೆ ಓಟ್ ಹಾಕಿದವ್ರಿಗೆ ಅವ್ರಿಗೆ ಈಗ ನಾವು ಇದೇ ಊರು ಐದು ಊರವ ಇದ್ರಾಗ ನಾವು ಇದೇ ಊರಾಗ ಇರ್ ತಡಪಳ್ಳಿ ಒಂದು ಹೆಡ್ ಕ್ವಾರ್ಟರು, ಅದಾದ ನಂತರ ಹೊನ್ನಡ್ಡಿ, ಶೇಖಾಪುರ್, ಪಾತ್ರಪಳ್ಳಿ, ಹೊಕ್ರಣ ಕೆ. ಈಗ ನಾವೆಲ್ಲ ಊ ಒಂದು ಊರ್ಲಿಂದ ಒಬ್ಬರು ಇಬ್ಬರು ಗೆದ್ದು ಬಂದಿದ್ದೆವು. ಈಗ ಯಾವ ಊರಾಗ ಏನು ಸಮಸ್ಯೆ ಇರ್ತದೆ ಯಾವ ರೈತಗೆ ಅವ ಆ ಊರು ಮೆಂಬರ್ಗೆ ಹೇಳ್ತಾನೆ, ಆ ಮೆಂಬರ್ ಬಂದು ಅಧ್ಯಕ್ಷ ಸಾಬ್ರಿಗೆ ಹೇಳ್ತಾರೆ. ನಾವೆಲ್ಲರೂ ಕುಂತು ಅವ್ರಿಗೆ ಏನು ಸವಲತ್ತು ಮಾಡ್ಬೇಕಂದ್ರೆ ಈಗ ಅಂಜುಮನ್ ಅಂತ ಹೇಳಿ ಕೊಡ್ತಾರೆ, ಕ್ರಾಪ್ ಲೋನ್ ಅಂಥೇಳಿ. ಅದ್ರ ಮೇಲೆ ಮಧ್ಯಾವಧಿ ಸಾಲ, ಅಲ್ಪಾವಧಿ ಸಾಲ ಅಂತ ಇರ್ತದೆ, ಅದು ಪೈಪ್ ಲೈನು, ಬೋರ್ವೆಲ್ಲು, ಎಮ್ಮೆಗಳು ಸಾಲ, ಮತ್ತೇನದಕ್ಕೆ ಅಂತಂದರೆ ಯಶ ಯಶಸ್ವಿನಿ, ಹಿಂಗೆ ಏನು ಭೀ ಸವಲತ್ತು ಇರ್ತದೆ. ನಾವೇನು ಡಿಮ್ಯಾಂಡ್ ಮಾಡ್ತೇವೆ, ಡಿ ಸಿ ಸಿ ಬ್ಯಾಂಕ್ ಬೀದರ್ಗೆ ಹೋಗಿ ಅಲ್ಲಿನ ಅಧ್ಯಕ್ಷರಿಗೆ ಡಿಮ್ಯಾಂಡ್ ಮಾಡ್ತೇವೆ. ಡಿಮ್ಯಾಂಡ್ ಮಾಡಿ ಅವ್ರು ನಮಗೇನು ಕೊಡ್ತಾರೆ ನಾವು ಎಲ್ಲ ರೈತರಿಗೆ ಹಂಚ್ತೇವೆ. ಅಂದ್ರೆ ನಾವು ಅವ್ರ ಸಲಕ್ಕೆ ಸೇವೆ ಮಾಡ್ಲಕ್ಕೆ ಐದು ವರ್ಷದ ಸಲಕ್ಕೆ ಆರ್ಸಿ ಬಂದಿದ್ದೆವು. ಎಲ್ಲ ರೈತರಿಗೆ ನಾವೇನು ನಮ್ಮಲ್ಲಿಂದ ಏಟ್ ಆಯ್ತದ ಓಟು ಗೌರ್ಮೆಂಟ್ಲಿಂದ ಇಷ್ಟು ಕೊಡ್ತೇವೆ. ನಾವೇನು ನಮ್ಮ ಮನೇಲಿಂದ ಕೊಡಲೇವು, ನಾವೇನು ಕರೋಡಪತಿ ಇಲ್ಲ, ಸರ್ಕಾರ ಏನು ಕೊಡ್ತದೆ ಅದು ಅವ್ರಿಗೆ ನಾವು ಇಷ್ಟು ಕೊಡ್ತೇವೆ. ಅಂದ್ರೆ ಅವ್ರ ಸಲಕ್ಕೆ ನಾವು ದುಡಿ ಇವತ್ತು ರಾತ್ರಿ ಬಾರ ಬಜೆ ಬಿ ಬಂದನ ನನಗೆ ಹಿಂಗೆ ಪರೇಶಾನಿ ಅದ, ನೀವು ಬೀದರ್ ಡಿ ಸಿ ಸಿ ಬ್ಯಾಂಕಿಗೆ ನಡ್ರಿ ಅಲ್ಲಿಗೆ ನಡ್ರಿ ಅಂದ್ರೆ ನಾವು ಹೋಗ್ಲಾಕ್ತಾ ಇರಿದ್ದೆವು. ನಮ್ಮ ಗಮನಕ್ಕೆ ಭೀ ಬಂದದ್ರಿ, ಯಾವುದೋ ಒಂದು ವರ್ಷ ಜೋಟಿಗೆ ಏನೂ ಭೀ ಕೆಲಸ ಆಗಿಲ್ಲ. ಹಾಂ,
ಮುಂದೆ ಏನು ಹೇಳ್ತೀರ ಅಧ್ಯಕ್ಷರಿಗೆಲ್ಲ?
ಈಗ ಮು ಎಲ್ಲ ಅಧ್ಯಕ್ಷರು ಹೋಗಿ ಅವ್ರಿಗೆ ಧರಣಾ ತೆಗಿತೇವು, ಸಾಲ ಕೊಡ್ರಿ, ಎಲ್ಲ ಬೆಳೆ ಹೋಗ್ಯಾವ ಈ ವರ್ಷ, ಎರಡು ವರ್ಷ ಮೂರು ವರ್ಷ ದುಡ್ಡು ಕೊರೋನಾ ಬಂತು, ಎಲ್ಲ ರೈತರು ಪರೇಶಾನ್ ಹರ, ಆತ್ಮಹತ್ಯೆ ಆಗ್ಲತ್ತಾವ, ಎಲ್ಲೆಲ್ಲೋ ಫಾಶಿ ಹಾಕೊಲತ್ತಾರ ಸಾಲ ಹೆಚ್ಚಲ್ ಸಲ್ಯಾಕ. ಅದಕ್ಕೆ ಏನದಕ್ಕೆ ಅಂದ್ರೆ ರೈತರಿಗೇನು ಸವಲತ್ತು ಮಾಡಲಿ. ಈಗ ಒಂದು ಎಕರೆ ಹೊಲ ಅದ ಅಂದ್ರೆ ಅವ್ನಿಗೆ ಕಮ್ಸೆ ಕಮ್ ತೀಸ್ ಹಜಾರ್ ಚಾಳೀಸ್ ಹಜಾರ ಸಾಲ ಕೊಡ್ಬೇಕು. ಯಾಕಂದ್ರೆ ಇದ್ರಾಗ ಐದು ಲಕ್ಷ ತನಕ ಬಡ್ಡಿ ಇಲ್ಲ. ಈಗ ನಾವು ಯಾರ್ದಾರ ಧೋ ಮಾಲಕರ ಬಳಿ ತರಬೇಕಂದ್ರೆ ನೂರಕ್ಕೆ ಮೂರು ರೂಪಾಯಿ ಬಡ್ಡಿ ಕೊಡ್ಬೇಕು. ಆ ಒಂದು ಎರಡು ವರ್ಷ ನಾವು ಕೊಡ್ಲಿಕ್ಕಾಗಲ್ಲ ಅಂದ್ರೆ ನಮ್ಮ ಹೊಲನೇ ಮಾರ್ಕೋಬೇಕಾಯ್ತದ. ಅದಕ್ಕೆ ನಾವು ಡಿಮ್ಯಾಂಡ್ ಏನು ಮಾಡ್ತೇವೆ, ಸಿದ್ದರಾಮಯ್ಯ ಅವ್ರು ಭೀ ಮುಖ್ಯಮಂತ್ರಿಯವರು ಒಳ್ಳೆಯವ್ರು ಹರ, ರೈತರ ಸಲುವಾಗಿ ಎಲ್ಲ ಕೆಲಸ ಅವ್ರು ಮಾಡ್ತಾರೆ. ನಾವು ನಮ್ಮ ಸಮಸ್ಯೆ ಒಯ್ದು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರ ಸಾಹೇಬ್ರ ಮುಂದಿಕ್ಕಿ ಅವರಿಂದ ಏಟಾಯ್ತದ ಒಟ್ಟು ಮಾಡ್ಕೋತೇವೆ. ಫರಕ್ ಬಿತ್ತಂದ್ರೆ ಸಹಕಾರ ಮಂತ್ರಿ ರಾಜಣ್ಣ ಸಾಹೇಬ್ರ ಅವ್ರ ಬಳಿಗೆ ಹೋಯ್ತೇವೆ. ನಾ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದೇನೆ, ನಾ ಎಲ್ಲದು ತಜ್ರೂಪ ಅದ, ಪೂರಾ ಹಿಂದೂಸ್ತಾನ ಓಡಾಡಿ ಬಂದಿದ್ದೇನೆ. ನಾ ಫರಕ್ ಬಿದ್ದರೆ ರಾಜಣ್ಣವ್ರ ಬಳಿಗೆ ಭೀ ಹೋಯ್ತೇನೆ. ನಾ ದಿನ ಪೇಪರ್ ನೋಡ್ತೇನೆ, ಹಳ್ಳಿ ಊರಾಗ ಇದ್ರು ಭೀ.
ಇದು ಬಾಡಿ ನಿರ್ಮಾಣ ಆಗಿದ್ಮೇಲೆ ಮತ್ತೆ ಒಂದ್ರ ಸಲ ಹೋಗಿ ಬಂದಿರಿ ನೀವು?
ಇಲ್ಲಿ ನಮ್ಮ ಮೊನ್ನೆ ಬ್ಯಾ ನಿರ್ಮಾಣ ಅಂತಲ್ಲ, ಇಪ್ಪತ್ತೊಂದು ತಾರೀಕಿಗೆ ಆಗ್ಯದ. ಹಾಂ, ಇವತ್ತು ನಾವೇನದಕ್ಕೆ ಅಂದ್ರೆ ಪಂದ್ರ ಆಗಸ್ಟ್ ಸಲಕ ತುರ್ತು ಸಭೆ ಮಾಡ್ಕೊಂಡಿದ್ದೆವು. ಹಾಂ, ಇದು ಛಬ್ಬೀಸ್ ಜನವರಿ ಸಲಕ ಎಮರ್ಜೆನ್ಸಿ ಮೀಟಿಂಗ್ ತೊಗೊಂಡಿದ್ದೆವು. ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಮಾರುತಿ ತಂದೆ ನರಸಪ್ಪ, ಮಾಜಿ ಸೈನಿಕ, ತಡಪಳ್ಳಿ, ಪಿ ಕೆ ಪಿ ಎಸ್ ಬ್ಯಾಂಕಿಂದ ಡೈರೆಕ್ಟರ್.
ರೈಟ್.